ಹಾಯ್ ಫ್ರೆಂಡ್ಸ್, ನಿಮ್ಮ ಕಾಲಿನ ಬೆರಳುಗಳಿಂದ ನಿಮ್ಮ ಗುಣಲಕ್ಷಣಗಳನ್ನು ಹಾಗೂ ಅದರ ಹಿಂದಿರುವ ಅದೃಷ್ಟಗಳನ್ನು ನಾವು ಈ ವಿಡಿಯೋದ ಮೂಲಕ ತಿಳಿಯೋಣ. ಹೌದು ಫ್ರೆಂಡ್ಸ್, ನಿಮ್ಮ ಕಾಲಿನ ಆಕಾರದ ಮೇಲೆ ನಿಮ್ಮ ಗುಣಲಕ್ಷಣ ಮತ್ತು ಭವಿಷ್ಯವನ್ನು ತಿಳಿದುಕೊಳ್ಳಬಹುದು. ಒಬ್ಬರ ಕಾಲಿನ ಬೆರಳು ಒಂದೊಂದು ಥರ ಇರುತ್ತದೆ. ಹೌದು, ಮೊದಲಾಗಿ ನೋಡೋದಾದರೆ ಮೊದಲನೇ ಒಂದು ಬೆರಳು ಉದ್ದ ಇರುತ್ತದೆ ಮತ್ತು ಇನ್ನುಳಿದ ಅಷ್ಟೂ ಬೆರಳುಗಳು ಸಮನಾಗಿರುತ್ತದೆ. ಈ ರೀತಿ ಕಾಲಿನ ಬೆರಳುಗಳನ್ನು ಹೊಂದಿರುವವರು ತುಂಬ ಶಾಂತ ಸ್ವಭಾವದವರು ಆಗಿರುತ್ತಾರೆ, ಬಹಳ ಸೆನ್ಸಿಟಿವ್ ಕೂಡ ಆಗಿರುತ್ತಾರೆ ಮತ್ತು ಜೋರಾಗಿ ಕಿರುಚಾಟ ಮಾಡುವುದು ಇವರಿಗೆ ಇಷ್ಟವಾಗುವುದಿಲ್ಲ. ತುಂಬ ಸೌಮ್ಯವಾಗಿ ಮಾತನಾಡುತ್ತಾರೆ. ಜಗಳ ಗಲಾಟೆ ಇವರಿಗೆ ಇಷ್ಟವಾಗುವುದಿಲ್ಲ. ಎಲ್ಲಾದರೂ ಜಗಳ ಆಗ್ತಾ ಇದ್ದರೆ ಅಲ್ಲಿಂದ ಅವರು ದೂರ ಹೋಗಿ ಬಿಡುತ್ತಾರೆ ಮತ್ತು ತುಂಬ ನಿಧಾನವಾಗಿ ಯೋಚನೆ ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಮತ್ತು ಇವರಿಗೆ ಪ್ರೀತಿಯಲ್ಲಿ ಯಾವಾಗಲೂ ಇವರು ತುಂಬ ಸಿನ್ಸಿಯರ್ ಆಗಿ ಇರುತ್ತಾರೆ. ಇವರು ಯಾವಾಗಲೂ ಒಬ್ಬರನ್ನೇ ಪ್ರೀತಿಸುತ್ತಾರೆ. ಇನ್ನು ಎರಡನೆಯದು, ಕಾಲಿನ ಮೊದಲ ಬೆರಳು ತುಂಬಾ ಉದ್ದವಾಗಿರುತ್ತದೆ. ಉಳಿದ ನಾಲ್ಕು ಬೆರಳುಗಳು ಅಂದರೆ ಇಳಿಜಾರಿನ ರೀತಿಯಲ್ಲಿ ಇರುತ್ತದೆ, ಅಂದರೆ ಒಂದಕ್ಕಿಂತ ಒಂದು ಕುಳ್ಳವಾಗಿ ಇರ್ತವೆ. ಇಂಥವರು ಹೇಗಿರ್ತಾರೆ ಅಂದರೆ ಇವರು ತುಂಬಾ ಚರ್ಚೆ ಮನೋಭಾವವನ್ನು ಹೊಂದಿರುತ್ತಾರೆ, ಹಾಗೆ ತುಂಬ ಹಠದ ಸ್ವಭಾವವನ್ನು ಹೊಂದಿರುತ್ತಾರೆ. ಇವರು ಹೇಳಿದ್ದೇ ಆಗಬೇಕು ಅಂತ ಹೇಳಿ ಹಠ ಮಾಡ್ತಾರೆ. ಮತ್ತಿನ್ನು ಒಂದಿಷ್ಟು ಕೆಟ್ಟದ್ದು ಎರಡನೇದು ತುಂಬಾ ಎಂಜಾಯ್ ಮಾಡ್ತಾರೆ. ಮತ್ತು ಒಳಿತು ಕೆಟ್ಟದ್ದು ಎರಡನ್ನೂ ಕೂಡ ಎಂಜಾಯ್ ಮಾಡಿಕೊಂಡು ಇವರು ಹೋಗ್ತಾರೆ. ಅಂದರೆ ಕೆಟ್ಟದಾದಾಗ ಇವರು ತಲೆ ಕೆಡಿಸಿಕೊಂಡು ಕೂರುವುದಿಲ್ಲ, ಅದನ್ನು ಹೇಗೆ ಸಾಲ್ವ್ ಮಾಡೋದು ಅಂತ ಹೇಳಿ ನೋಡ್ತಾರೆ. ಮತ್ತು ಇವರಿಗೆ ಲೈಫ್ನ ಹೇಗೆ ಲೀಡ್ ಮಾಡಬೇಕಂತ ಹೇಳಿ ತುಂಬ ಆಲೋಚನೆಗಳು ಇರ್ತವೆ. ಮತ್ತು ಇವರು ತನ್ನ ಲೈಫ್ ಪಾರ್ಟ್ನರ್ನ ಬಗ್ಗೆ ಇವರು ತುಂಬಾ ಕಾಳಜಿಯನ್ನು ವಹಿಸಿಕೊಳ್ಳುತ್ತಾರೆ. ಮತ್ತು ಇವರು ಮದುವೆಯಾದ ನಂತರ ಇವರ ಜೀವನದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಕೂಡ ಆಗ್ತಾ ಇರ್ತವೆ. ಆದಷ್ಟು ಸಮಾಧಾನದಿಂದ ಹೋದಲ್ಲಿ ಮಾತ್ರ ಸಂಬಂಧಗಳು ಉಳಿದುಕೊಂಡು ಹೋಗ್ತವೆ. ಇನ್ನು ಮೂರನೇದಾಗಿ, ಕಾಲಿನ ಬೆರಳು, ಕಾಲಿನ ಹೆಬ್ಬೆರಳು ಮತ್ತು ಎರಡನೇ ಬೆರಳು ಮೂರನೇ ಬೆರಳು ಒಂದೇ ಸಮ ಇರುತ್ತದೆ. ಕೊನೆಯ ಎರಡು ಬೆರಳುಗಳು ತುಂಬಾ ಚಿಕ್ಕದಾಗಿ ಇರುತ್ತದೆ. ಇವರು ಬಹಳ ಹಾರ್ಡ್ ವರ್ಕರ್ ಆಗಿರುತ್ತಾರೆ ಮತ್ತು ಫ್ಯಾಮಿಲಿಯಲ್ಲಿ ಎಲ್ಲರಿಗೂ ತುಂಬ ಫೇವ್ರೆಟ್ ಪರ್ಸನ್ ಆಗಿರುತ್ತಾರೆ. ಇವರನ್ನು ಎಲ್ಲರೂ ಇಷ್ಟಪಡ್ತಾರೆ. ಎಲ್ಲರಿಗೂ ಇವರು ಒಳ್ಳೆ ಮೋಟಿವೇಶನ್ ಮಾಡ್ತಾರೆ. ಯಾರಾದರೂ ಮಾನಸಿಕವಾಗಿ ಕುಗ್ಗಿ ಹೋದಾಗ ಅವರಿಗೆ ಸ್ಫೂರ್ತಿದಾಯಕವಾಗಿ ಮಾತನಾಡಿ ಅವರಿಗೆ ಇನ್ಸ್ಪಿರೇಷನ್ ತುಂಬುತ್ತಾರೆ ಮತ್ತು ತುಂಬ ಜವಾಬ್ದಾರಿಯಿಂದ ಇವರು ಇರ್ತಾರೆ. ಇನ್ನು ನಾಲ್ಕನೇದಾಗಿ, ಕಾಲಿನ ಹೆಬ್ಬೆರಳು ಮತ್ತು ಎರಡನೇ ಬೆರಳು ಉದ್ದವಾಗಿ ಇರುತ್ತದೆ. ಅಂದರೆ ಕಾಲಿನ ಹೆಬ್ಬೆರಳು ಅಂದರೆ ಹೆಬ್ಬೆರಳಿಗಿಂತ ಪಕ್ಕದ ಬೆರಳು ಎರಡನೇ ಬೆರಳು ಉದ್ದವಾಗಿದ್ದರೆ ಇನ್ನು ಉಳಿದ ಬೆರಳುಗಳು ತುಂಬಾ ಚಿಕ್ಕದಾಗಿ ಇರುತ್ತದೆ. ಇಂಥವರು ಸಾಮಾನ್ಯವಾಗಿ ಎಲ್ಲರಿಗಿಂತ ಹೆಚ್ಚಾಗಿ ಇವರು ತುಂಬಾ ಜವಾಬ್ದಾರಿಯುತವಾಗಿ ಇರುತ್ತಾರೆ. ಇವರು ಏನೇ ಒಂದು ಕೆಲಸ ಮಾಡಿದರೂ ಅದನ್ನ ಮನಸ್ಸಿಟ್ಟು ಜವಾಬ್ದಾರಿಯಿಂದ ಮಾಡ್ತಾರೆ ಮತ್ತು ಬಾಲ್ಯದಿಂದಲೇ ತುಂಬ ಸೆಲ್ಫ್ ಡಿಪೆಂಡೆಂಟ್ ಆಗಿ ಇರುತ್ತಾರೆ. ಹೊಸ ಹೊಸ ವಿಷಯಗಳನ್ನು ಕಲಿಯಲು ಆಸಕ್ತರಾಗಿ ಇರುತ್ತಾರೆ ಮತ್ತು ತುಂಬಾ ಉತ್ಸಾಹಿಗಳು ಆಗಿರುತ್ತಾರೆ. ಶ್ರಮವಹಿಸಿ ಕೆಲಸ ಮಾಡ್ತಾರೆ ಮತ್ತು ಗೋಲ್ ರೀಚ್ ಮಾಡಲು ಶ್ರಮವಹಿಸಿ ಕೆಲಸ ಮಾಡ್ತಾರೆ. ಇವರಿಗೆ ಕುಟುಂಬದವರ ಸಹಾಯ ಚೆನ್ನಾಗಿ ಇರುತ್ತದೆ.
ಫ್ಯಾಮಿಲಿ ಕೇರಿಂಗ್ ತುಂಬ ಚೆನ್ನಾಗಿ ಇರುತ್ತದೆ. ಇವರ ಜೀವನದಲ್ಲಿ 25ನೇ ವರ್ಷದ ನಂತರ ಇವರು ಲೈಫ್ನಲ್ಲಿ ಸೆಟಲ್ ಆಗ್ತಾರೆ. ಸೊ ನೋಡಲ್ಲ ಫ್ರೆಂಡ್ಸ್, ಇದರಲ್ಲಿ ನೀವು ಯಾವ ಬೆರಳು ಹೊಂದಿದ್ದೀರಿ, ನಿಮ್ಮ ಗುಣಲಕ್ಷಣಗಳನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching friends.